ಸರ್, ಈಗ ನಾನು Bengaluru G K V K ಕೃಷಿ ಮೇಳಕ್ಕೆ ಬಂದಿದ್ದೀನಿ.
ಹೌದು,
ಈಗ ಇಲ್ಲಿ ಡ್ರೋನ್ ಬಗ್ಗೆ ನೀವಿಲ್ಲಿ ಒಂದು ಶಾಪ್ ಥರ ಮಾಡಿಬಿಟ್ಟು ಸ್ಟಾಲ್ ಹಾಕಿ ಅದರಲ್ಲಿ ನೀವು ಎಲ್ಲರಿಗೂ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀರಿ.
ಸ್ಟಾಲ್ ಹಾಕಿದ್ದೀವಿ. ಹೌದು ಹೌದು
ಆ ಡ್ರೋನಿಂದ ಏನೇನು ಉಪಯೋಗ, ಅದನ್ನು ಯಾಕೆ ನಾವು ಇನ್ಸ್ಟಾಲೇಷನ್ ತಗೋಬೇಕು, ಅದರಿಂದ ಯಾವ ಥರ ಉಪಯೋಗಿಸ್ಕೋಬೋದು ಅಂತ ಎಲ್ಲ ನೀವು ಇಲ್ಲಿ ಮಾಹಿತಿ ಕೊಡ್ತಾ ಇದ್ದೀರಿ ರೈತರಿಗೆ.
ಹೌದು, ಮಾಹಿತಿ ಕೊಡ್ತೀನಿ ಸರ್. ಏನಂದರೆ
ಅದನ್ನು ನಮ್ಮ ಸಬ್ಸ್ಕ್ರೈಬರ್ಸ್ ಯಾರಿದ್ದಾರೆ, ನಮ್ಮ ರೈತರು ಯಾರಿದ್ದಾರೆ, ಅವರಿಗೂ ನೀವು ಮಾಹಿತಿ ಕೊಡಬೇಕು ಅಂತ ನಾನು ಕೇಳ್ತೀನಿ ಸರ್.
ಹೌದು ಸರ್, ಶೋರ್ ಸರ್, ಕೊಡ್ತೀನಿ ಕೊಡ್ತೀನಿ ಸರ್.
ಹಾಂ
ಸೊ ಇದೇನಂದ್ರೆ ಸರ್, ಲೈಕ್ ನಾವು ಬ್ಯಾಂಗ್ಳೂರಿಂದ ಬೇಸ್ ಕಂಪನಿ, ಪೀಣ್ಯದಲ್ಲೇ ಇದ್ದೀವಿ.
ಹಾಂ ಹಾಂ
ನಮ್ದೇನಿತ್ತಂದ್ರೆ like made in India product ಮಾಡಬೇಕು ಅಂತ.
ಹಾಂ
ಇವಾಗ ನೀವು ನೋಡೋ ಡ್ರೋನ್ ಬಂದ್ಬಿಟ್ಟು fully made in India.
ಹಾಂ ಹಾಂ
Made in India ಮಾಡೋದು ಏನಪ್ಪ ಯೂಸ್ ಅಂತ ನೀವು ಕೇಳ್ಬೋದು.
ಹಾಂ
ಇವಾಗ ನಾನು ಮೇಡ್ ಇನ್ ಇಂಡಿಯಾ ಮಾಡಲಿಲ್ಲ, ಬೇರೆ ಕಡೆಯಿಂದ ಇಂಪೋರ್ಟ್ ಮಾಡ್ಕೋತೀನಿ ಅಂದ್ರೆ ನಾಳೆ ಏನೋ ಪಾರ್ಟ್ಸ್ ಹೋದ್ರೆ, ಏನಾದ್ರು ಇಶ್ಯೂ ಬಂತು ಅಂದ್ರೆ ಅವ್ರ ಮೇಲೆ ಡಿಪೆಂಡ್ ಆಗ್ತೀನಿ.
ಹಾಂ ಹಾಂ
ಇವಾಗ ನಾನೇ ಮಾಡ್ಕೊಂಡ್ರೆ ನಾನೇ ಹೊಣೆ, ಅದಕ್ಕೆ ನಾನೇ ಕೊಡ್ಬೋದು.
ಹೌದು ಹೌದು ಹೌದು
ನಿಮಗೆ ಪ್ರಾಡಕ್ಟ್ ಈಸಿಯಾಗಿ ಸೆಲ್ ಆಗುತ್ತೆ. ಇನ್ನೊಂದು, ಯೂಶಲಿ ಮ್ಯಾನ್ಯುವಲ್ ಆಗಿ ಮಾಡ್ಬೇಕಾದ್ರೆ, ಸ್ಪ್ರೇ ಮಾಡ್ಬೇಕಾದ್ರೆ ನೀವು ಇನ್ನೂರು ಲೀಟರ್ ಒಂದು ಎಕರೆಗೆ ಯೂಸ್ ಮಾಡ್ತೀರಾ.
ಹೌದು ಹೌದು
ಬಟ್ ಇದರಲ್ಲಿ ಬರೀ ಹತ್ತು ಲೀಟರ್ ಇಪ್ಪತ್ತು ಲೀಟರ್ ಅಷ್ಟೇ.
ಹೌದು
ಸೊ ಎಂಬತ್ತು ಲೀಟರಿಂದ ನೂರ ಎಂಬತ್ತು ಲೀಟರ್ ನೀರನ್ನ ವೇಸ್ಟ್ ರಿಡಕ್ಷನ್ ಕಮ್ಮಿ ಮಾಡ್ತೀರಾ.
ಹಾಂ ಹೌದು
ಅಂಡ್ ನೀವು ಯೂಶಲಿ ಒಂದ್ ಏಕರ್ ಮಾಡಕ್ಕೆ ಅರ್ಧ ದಿನ ಬೇಕು ನಿಮಗೆ ಸೇ ಮ್ಯಾನ್ಯುವಲ್ ಆಗಿ ಮಾಡಕ್ಕೆ. ಇದ್ರಲ್ಲಿ ಮಾಡಿದ್ರೆ ಐದರಿಂದ ಹತ್ತು ನಿಮಿಷದೊಳಗೆ ನೀವು ಒಂದ್ ಎಕರೆ ಮುಗಿಸ್ಬಿಡೋದು ಆರಾಮಾಗಿ.
ಒಂದು ಎಕರೆ ಮುಗಿಯುತ್ತೆ. ಹಾಂ
ಅಂಡ್ ಬ್ಯಾಟ್ರಿ ಒಂದ್ ಬ್ಯಾಟ್ರಿ ಬಂದ್ಬಿಟ್ಟು ಇಪ್ಪತ್ತು ನಿಮಿಷವರೆಗೆ ನಿಮ್ಗೆ ಬ್ಯಾಕಪ್ ಬರುತ್ತೆ.
ಹಾಂ
ಒಂದ್ ಬ್ಯಾಟ್ರಿ ಸೆಟ್ ಹಾಕೊಂಡ್ರೆ ಮೂರ್ ಮೂರಿಂದ ಎರಡು ಎಕರೆ ಆರಾಮಾಗಿ ಮಾಡ್ಬೋದು.
ಹಾಂ
ಅಂಡ್ ನೆಕ್ಸ್ಟ್ ಇದರಲ್ಲಿ ಎರಡು ವೇರಿಯಂಟ್ ಇದೆ ನಮ್ಮ ಹತ್ರ. ಅಲ್ಲೊಂದು ವೇರಿಯಂಟ್ ಇದೆ, ಇಲ್ಲೊಂದು ವೇರಿಯಂಟ್ ಇದೆ. ಅದೇನ್ ಮಾಡುತ್ತೆ ಅಂದ್ರೆ ಬರೀ ಸ್ಪ್ರೇ ಮಾತ್ರ ಮಾಡುತ್ತೆ. ಬಟ್ ಇದ್ರಲ್ಲಿ ಏನಂದ್ರೆ ಈ ಟ್ಯಾಂಕ್ ನೋಡ್ತೀವಲ್ಲ ನೀವು, ಇದ್ರಲ್ಲಿ ಹತ್ತು ಕೆಜಿ ವರೆಗೂ ಯೂರಿಯಾ ಇಲ್ಲ ರಾಗಿ ಸೀಡ್ಸ್, ಬೀಜಗಳು, ರಾಗಿ ಬೀಜ, ಬೀಸ ಅಂತ ಏನ್ ಬೀಜ ಇದ್ರೇನು ಆ ಆ ಬೀಜಗಳನ್ನ ಇದ್ರಲ್ಲಿ ಹಾಕಿ ಇಲ್ಲಿ ನೀವು ನೋಡೋ ಗ್ಯಾಪ್ ಇದೆಯಲ್ಲ, ಇಲ್ಲಿಂದ ಬೀಸ್ಬೋದು.
ಓ ಓ ಎರಚ್ಬೋದು.
ಎರ್ಚದ್ ಎರ್ಚ ಅಂತ ಏನೇನ್ ಬೀಜ ಇದೆಯೋ ಅದು ನೆಡ್ಸ್ಬೋದು. ಯೂರಿಯಾ ನೆಡ್ಸ್ಬೋದು, ಬೀಜ ನೆಡ್ಸ್ಬೋದು.
ಹಾಂ
ಅಂಡ್ ಈ ಟ್ಯಾಂಕ್ ನ ನೀವು ಹಿಂಗ್ ತೆಗ್ದಿ ನಮ್ಮ ಹತ್ರ ಇನ್ನೊಂದು ಟ್ಯಾಂಕ್ ಇದೆ.
ಹಾಂ ಹಾಂ ಹಾಂ
ಈ ಟ್ಯಾಂಕ್ ನ ಒಳಗೆ ಇನ್ಸರ್ಟ್ ಮಾಡಿದ್ರೆ ಇಲ್ಲಿಂದ ನೀವು ಸ್ಪ್ರೇನು ಮಾಡ್ಕೋಬಹುದು.
ಹಾಂ ಓ ಸ್ಪ್ರೇನು ಮಾಡ್ಬೋದು.
ಎರಡು ಆಗುತ್ತೆ.
ಓ ಎರಡೂ ಆಗುತ್ತೆ ಇದರಲ್ಲಿ.
ಇದು ಟೂ ಮಲ್ಟಿಪರ್ಪಸ್ ಅಂತೀವಿ, ಎರಡು ಎರಡು ಪರ್ಪಸ್ಗೆ ಡ್ರೋನ್ ಇದೆ. ಇದ್ರಲ್ಲಿ ಇನ್ನೊಂದೇನಂದ್ರೆ ಸರ್, ಎಕ್ಸ್ಟ್ರಾ ಒಂದು ಅಡಿಷನಲ್ ಫೀಚರ್, ಇಲ್ಲಿ ನೀವು ನೋಡ್ತಿದ್ದೀರಲ್ಲ, ಇದು ಅಬ್ಸ್ಟಕಲ್ ಸೆನ್ಸಾರ್.
ಹಾಂ
ಇದೇನ್ ಮಾಡುತ್ತಂದ್ರೆ ನಿಮ್ ಫಾರ್ಮ್ ಅಲ್ಲಿ ಫ್ಲೈ ಮಾಡ್ಬೇಕಾದ್ರೆ ತಂತಿ, ಎಲೆಕ್ಟ್ರಿಕಲ್ ವೈರ್ಸ್,
ಹಾಂ ಹಾಂ
ಮರದ ಬ್ರಾಂಚಸ್, ಅದ್ರ ಹೆಸರು ಬಂದ್ಬಿಟ್ಟು ಬ್ರಾಂಚಸ್ ಬಂದ್ಬಿಟ್ಟು ಕೊಂಬೆಗಳು ತುಂಬಾ ದೂರ ಬಂದಿರುತ್ತಲ್ಲ, ಸ್ವಲ್ಪ ಇರುತ್ತೆ ಅಷ್ಟೇ, ಬಟ್ ಅದನ್ನು ತಾಗಬಾರ್ದು ಅಂತ ಅದನ್ನ ಮಾಡಿದೀವಿ.
ಹಾಂ ಮರದ ಕೊಂಬೆಗಳು. ಹಾಂ ಹಾಂ ಓ
ಅಂಡ್ ಏನೇ ಅಡ್ಡ ಬಂದ್ರೇನು, ಬರ್ಡು ಇದು ಪಕ್ಷಿನೋ ಏನೇ ಅಡ್ಡ ಬಂದ್ರೇನು ಅದು ಐದ್ ಮೀಟರ್ ಒಳಗೆ ನಿಂತ್ಕೊಳ್ಳ ನಿಂತ್ಕೊಳ್ಳುತ್ತೆ.
ಹೌದು. ಹಾಂ ಅದೇ ಚೆನ್ನಾಗಿ.
ಆ ದಾರಿ ಅದೇ ಚೇಂಜ್ ಮಾಡ್ಕೊಳ್ಳುತ್ತೆ. ಇದ್ರಲ್ಲಿ ಹೆಂಗಂದ್ರೆ ನೀವು ಮ್ಯಾನ್ಯುಯಲಿ ಮಾಡ್ಬೇಕು ಅಂತ ಇಲ್ಲ, ಆಟೋಮೆಟಿಕ್ ಮೋಡ್ ಇದೆ, ಸೆಮಿ ಆಟೋಮೆಟಿಕ್ ಮೋಡ್ ಇದೆ. ಇವಾಗ ನೀವು ಮ್ಯಾಪ್ ಹಾಕಿರ್ತೀರಾ, ಇದು ಇಲ್ಲಿಂದ ಇಲ್ಲಿ ಹೋಗುತ್ತೆ ಅದೇ ಆಟೋಮೆಟಿಕ್ ಆಗಿ.
ಹಾಂ
ನೀವೇನ್ ಮಾಡ್ಬೇಕಂದ್ರೆ ಅದಕ್ಕೆ ದಾರಿ ಮಾತ್ರ ಶಿಫ್ಟ್ ಮಾಡ್ಬೇಕು. ಅದೆಲ್ಲಿದೆ ಆ ಪಾಯಿಂಟ್ ಇಂದ ಶಿಫ್ಟ್ ಮಾಡಿದ್ರೆ ಆಟೋಮೆಟಿಕ್ ಆಗಿ ಅದೇ ಮಾಡ್ಕೊಳ್ಳುತ್ತೆ.
ಅದೇ ಮಾಡುತ್ತೆ.
ಅಂಡ್ ಇದ್ರಲ್ಲಿ ಇನ್ನೊಂದು ಏನ್ ಯೂನಿಕ್ ಫೀಚರ್ ಅಂದ್ರೆ, ಇದು ಮಡಚ್ಕೊಂಡು ಎಲ್ಲಿ ಬೇಕಾದ್ರೆ ಒಬ್ಬರೇ ತಗೊಂಡು ಹೋಗ್ಬೋದು. ಹತ್ತು ಕೆಜಿ ಹದಿನೈದು ಕೆಜಿ ಬರುತ್ತೆ ಅಷ್ಟೇ ನಿಮಗೆ, ಅಷ್ಟೇ.
ಅಷ್ಟೇ.
ಈಸಿ ಪೋರ್ಟಬಲ್. ಫೋಲ್ಡ್ ಮಾಡಿದ್ರೇನು ಅಷ್ಟೇ, ಫೋಲ್ಡ್ ಇದು ನೋಡ್ಬೋದು ನೀವು. ಇದನ್ನ ಫೋಲ್ಡ್ ಮಾಡಿದ್ರೆ ಒಂದ್ ಮನುಷ್ಯ ಕೂತ್ಕೊಳ್ಳೋಷ್ಟು ಜಾಗ ಅಷ್ಟೇ. ಇದು ಬಂದ್ಬಿಟ್ಟು ಸ್ವಲ್ಪ ದೊಡ್ಡದಾಗಿ ಕಾಣಿಸ್ತಿದೆ ಈ ಸೀಟ್ ಸ್ಪ್ರೆಡರ್ ಇರೋದ್ರಿಂದ. ಹಿಂದೆ ಇರೋ ಮಾಡಲ್ಲು ಒಂದ್ ಮನುಷ್ಯ ಕೂತ್ಕೊಳ್ಳೋಷ್ಟು ಜಾಗ. ವ್ಯಾಗ್ನರ್ ಕಾರಲ್ಲಿ ಒಬ್ಬ ಮನುಷ್ಯ ಕೂತ್ಕೋತಾನಲ್ಲ, ಆ ಪ್ಲೇಸ್ ಅಲ್ಲಿ ಇದನ್ನ ಇಟ್ಕೊಂಡು ಹೋಗ್ಬೋದು ಆರಾಮಾಗಿ. ಈ ಕೇಸ್ ಯಾಕೆ ಕೊಟ್ಟಿದೀವಿ ಅಂದ್ರೆ ದೂರ ಟ್ರಾವೆಲ್ ಮಾಡ್ಬೇಕಾದ್ರೆ ಇದ್ರೊಳಗೆ ಹಾಕಿ ಸೇಫ್ಟಿ ಕಳ್ಸೋಕೆ.
ಹಾಂ ಹಾಂ, ಏನೋ ಅದು ಇದು ಡ್ಯಾಮೇಜ್ ಆಗದಂಗೆ.
ಹೌದು ಸರ್. ಅಂಡ್ ಇದ್ರಲ್ಲಿ ಇನ್ನೊಂದೇನಂದ್ರೆ ಇದ್ರ ಎತ್ತರ ಬಂದ್ಬಿಟ್ಟು ನಾನೂರು ಅಡಿವರೆಗೂ ಹೋಗುತ್ತೆ, ನೂರ ಇಪ್ಪತ್ತು ಮೀಟರ್ ವರೆಗೂ ಹೈಟ್ ಹೋಗುತ್ತೆ. ಯೂಶಲಿ ಅರವತ್ತು ಮೀಟರ್ ವರ್ಗನೆ ನಮ್ಗಿರೋದು, ಒಂದು ನೂರು ಅಡಿ ಎಂಬತ್ತು ಅಡಿವರೆಗೂ ಇರುತ್ತೆ.
ಹೌದು ಹೌದು, ಇದು ನಾನ್ನೂರು ಅಡಿವರೆಗೂ ಹೋಗುತ್ತೆ.
ನಾರ್ನೂರು ಅಡಿವರೆಗೂ ಹೋಗುತ್ತೆ, ನಾನೂರು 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 ಅಡಿವರೆಗೂ ಹೋಗುತ್ತೆ.
ಆರುನೂರು ಅಡಿ, ನಾನ್ನೂರು ಅಡಿವರೆಗೆ. ಹಾಂ
ಒಂದ್ ಕಿಲೋಮೀಟರ್ ವರೆಗೂ ರೇಂಜ್ ಇರುತ್ತೆ. ಇಲ್ಲಿಂದ ನಾನು ಒಂದ್ ಕಿಲೋಮೀಟರ್ ವರೆಗೂ, ಸುತ್ತ ಬಂದ್ಬಿಟ್ಟು ಎರಡು ಕಿಲೋಮೀಟರ್ ವರೆಗೂ ನನಗೆ ರೇಂಜ್ ಇರುತ್ತೆ. ಅಂಡ್ ಇದರಲ್ಲಿ ಇನ್ನೊಂದು ಯೂನಿಕ್ ಫೀಚರ್ ಏನಂದ್ರೆ ಡಿಟ್ಯಾಚಬಲ್ ಟ್ಯಾಂಕ್. ಈ ಡಿಟ್ಯಾಚಬಲ್ ಟ್ಯಾಂಕ್ ಇರೋದ್ರಿಂದ, ಡಿಟ್ಯಾಚಬಲ್ ಟ್ಯಾಂಕ್ ಅಂದ್ರೆ ಈ ಟ್ಯಾಂಕ್ ನ ರಿಮೂವ್ ಮಾಡ್ಕೊಂಡು ಇನ್ನೊಂದು ಟ್ಯಾಂಕ್ ಹಾಕೋಬಹುದು.
ಹಾಂ, ಬದಲಾಯಿಸ್ಬೋದು.
ಅಲ್ಲೇ ಅಟ್ಯಾಚ್ ಆಗಿರಲ್ಲ, ಬದಲಾಯಿಸೋ ಅಂತ ಒಂದು ಟ್ಯಾಂಕ್ ಇದೆ.
ಹೌದು.
ಇದರಿಂದ ಏನ್ ಯೂಸ್ ಅಂದ್ರೆ ನೀವು ಎರಡು ಟ್ಯಾಂಕ್ ತಗೊಂಡ್ರೆ ಒಂದ್ ಟ್ಯಾಂಕ್ ಅಲ್ಲಿ ನೀರು ಫಿಲ್ ಆಗಿರುತ್ತೆ, ಒಂದ್ ಮಾಡಿರುತ್ತೆ.
ಹಾಂ
ಇನ್ನೊಂದ್ಸಲ ಅದು ನೀರು ತುಂಬಿಸೋವರೆಗೂ ನೀವು ವೆಯ್ಟ್ ಮಾಡಂಗಿಲ್ಲ. ಬೇಗ ಬೇಗ ಸ್ವಾಪ್ ಒಂದ್ ಟ್ಯಾಂಕ್ ಇನ್ನೊಂದ್ ಟ್ಯಾಂಕ್ ಹಾಕ್ತಿದ್ರೆ ನಿಮಗೆ ಇನ್ನೂ ಬೇಗ ಕೆಲಸ ಆಗುತ್ತೆ, ಟೈಮ್ ಕನ್ಸಂಪ್ಷನ್ ಕಮ್ಮಿ ಆಗುತ್ತೆ.
ಹಾಂ ಹಾಂ ಹಾಂ
ಇಂಥ ಒಂದು ಸ್ಪೆಷಲ್ ಫೀಚರ್ ಇದೆ ಸರ್.
ಹಾಂ. ಇಷ್ಟೆಲ್ಲ ನೀವು ಫೀಚರ್ಸ್ ಹೇಳಿದ್ರಿ. ಈಗ ನೀವು ಇದನ್ನ ನಿಮ್ಮ ನಿಮ್ಮ ಇನ್ಸ್ಟಾಲಿಂದವ ಇದಕ್ಕೆ ರೇಟ್ ಎಷ್ಟಾಗುತ್ತೆ, ಕಾಸ್ಟ್ ಆಫ್ ಪ್ರಾಡಕ್ಟ್ ಏನಾಗುತ್ತೆ?
ಸರ್ ಇದರಲ್ಲಿ ಇವಾಗ ನೀವು ನಮ್ಮ ಹತ್ರ ಇರೋ ಮಾಡೆಲ್ ಅಲ್ಲಿ ಫೈವ್ ಲ್ಯಾಕ್ ರುಪಿಯಿಂದ ಸ್ಟಾರ್ಟ್ ಆಗುತ್ತೆ, ಅಪ್ ಟು ಟೆನ್ ಲ್ಯಾಕ್ಸ್ ವರೆಗೂ ಇದೆ. ಬಟ್ ಎಲ್ಲರೂ ಟೆನ್ ಲ್ಯಾಕ್ ಫೈವ್ ಲ್ಯಾಕ್ ತಗೋಬೇಕಂತ ಏನಿಲ್ಲ. ಏನಂದ್ರೆ ಅವ್ರಿಗೆ ತಕ್ಕಂತೆ. ಇವಾಗ ಈ ಸೀಟ್ ಸ್ಪ್ರೆಡರ್ ಎಲ್ರಿಗೂ ಬೇಕಂದ್ರೆ ಇಲ್ಲ, ಒಬ್ಬೊಬ್ರಿಗೆ ಬರೀ ಸ್ಪ್ರೇಯರ್ ಮಾತ್ರ ಬೇಕಾಗುತ್ತೆ.
ಹೌದು ಹೌದು ಹೌದು,
ಈ ಅಬ್ಸ್ಟಿಕಲ್ ಸೆನ್ಸರ್ ಎಲ್ಲ ಒಬ್ಬೊಬ್ರಿಗೆ ಬೇಕಾಗುತ್ತೆ, ಒಬ್ಬೊಬ್ರಿಗೆ ಬೇಕಾಗಲ್ಲ.
ಬೇಕಾಗಲ್ಲ.
ಸೊ ನಿಮ್ಗೆ ಏನ್ ರಿಕ್ವೈರ್ಮೆಂಟ್ ಇದೆಯೋ ಅದು ತಕ್ಕಂತೆ. ಒಬ್ಬೊಬ್ರು ಹೇಳ್ತಾರೆ ನನಗೆ ಡ್ರೋನ್ ಟ್ರೈನಿಂಗ್, ನನಗೆ ನಾನು ಡ್ರೋನ್ ಆಡ್ಸೋದು ಗೊತ್ತು, ಬರೀ ಡ್ರೋನ್ ಹೇಳಿ ಅಂತಾರೆ, ಡ್ರೋನ್ ಮಾತ್ರ ಕೊಡಿ ಅಂತಾರೆ.
ಹಾಂ,
ಬಟ್ ನಾನು ಕೊಡೋದು ಪ್ಯಾಕೇಜಿಗೆ ಕೊಡ್ತೀನಿ. ಆವಾಗ ನಾನು ಐದು ಲಕ್ಷ ರೂಪಾಯಿ ಇರುತ್ತೆ ಬೇಸಿಕ್ ಪ್ಯಾಕೇಜ್, ಅದ್ರಲ್ಲಿ ಕೊಡ್ತೀನಿ. ಒಬ್ರು ಹೇಳ್ತಾರೆ ನನ್ನ ಟ್ಯಾಂಕ್ ಎಕ್ಸ್ಟ್ರಾ ಬೇಡ, ನಂಗೆ ಒಂದೇ ಟ್ಯಾಂಕ್ ಕೊಡಿ, ಆ ಥರ ಅವ್ರ ಕಸ್ಟಮೈಸೇಷನ್ ಮಾಡ್ಕೋಬೋದು ನಾವು. ಐದು ಲಕ್ಷ ರೂಪಾಯಿಂದ ಹತ್ತು ಲಕ್ಷ ರೂಪಾಯಿವರೆಗೂ ನಿಮ್ಗೆ ಡ್ರೋನ್ ಇದೆ. ಸೊ ನಿಮ್ ಕಸ್ಟಮೈಸೇಷನ್ ಮಾಡ್ಕೋಬೋದು. But basic five lakh rupee
ಈಗ ಅದಕ್ಕಿಂತ ಫೈವ್ ಲ್ಯಾಕ್ ರುಪೀಗಿಂತ ಇನ್ನೂ ಕಡಿಮೆ ಇಲ್ಲ.
ಕಡಿಮೆ ಇಲ್ಲ, ಫೈವ್ ಲ್ಯಾಕ್ ರುಪಿ ಬೇಸಿಕ್.
ಹಾಂ,
ಅದರಲ್ಲಿ ನಿಮ್ಗೆ ಒಂದು ಡ್ರೋನ್ ಬರುತ್ತೆ, ಎರಡು ಸೆಟ್ ಬ್ಯಾಟ್ರಿ ಬರುತ್ತೆ, ಟ್ಯಾಂಕ್ ಬರುತ್ತೆ, ಎಲ್ಲ ಬರುತ್ತೆ ನಿಮ್ಗೆ ಅದರಲ್ಲಿ.
ಫುಲ್ ಸೆಟ್ ಪೂರ್ತಿ ಪೂರ್ತಿ ಕೊಡ್ತೀರಿ ಸರ್.
ಫುಲ್ ಫುಲ್ ಸೆಟ್ ಪೂರ್ತಿ ಬರುತ್ತೆ, ಪೂರ್ತಿ ಕೊಡುತ್ತೆ
ಈಗ ಇದನ್ನ ನಮ್ಮ ರೈತರು ಉಪಯೋಗಿಸ್ಕೊಳ್ಳೋದ್ರಿಂದ, ಇದನ್ನ ನಿಮ್ಮ ಹತ್ರ ತಗೊಳ್ಳೋದ್ರಿಂದ ಅವರಿಗೆ ಏನು ಉಪಯೋಗ ಆಗುತ್ತೆ ಸರ್?
ಸರ್. ಒಂದ್ ದಿನಕ್ಕೆ ಎರಡು ಮೂರು ಎಕರೆ ಮಾಡ್ತಾರೆ ಮ್ಯಾನ್ಯುವಲಿ.
ಹಾಂ ಹಾಂ
ಇದರಲ್ಲಿ ಮೂವತ್ತು ಎಕರೆ ಒಂದ್ ದಿನಕ್ಕೆ ಮಾಡ್ಬೋದು ಆರಾಮಾಗಿ, ಮೂವತ್ತರಿಂದ ಒಂದು ಇಪ್ಪತ್ತು ಎಕರೆ.
ಹಾಂ,
ಅದು ಯಾಕಂದ್ರೆ ಮನುಷ್ಯನ ಮೇಲೆ ಡಿಪೆಂಡ್ ಆಗುತ್ತೆ ನಾವು ಎಷ್ಟು ಮಾಡ್ತೀವಿ ಅಂತ, ಅದಕ್ಕೆ ಟೈಮ್ ಕೊಟ್ಟು ಮಾಡಬೇಕು.
ಹೌದು ಹೌದು ಹೌದು
ಸೊ ಇಪ್ಪತ್ತು ಎಕರೆ ಒಂದ್ ದಿನಕ್ಕೆ ಅಂದ್ರೆ ಅದೇ ಒಂದು ದೊಡ್ಡ ಒಂದು ಅಡ್ವಾಂಟೇಜ್ ಅಲ್ಲ ಸರ್.
ಹೌದು ಹಾಂ,
ಇನ್ನೊಂದು ಇದಕ್ಕಂತ ಬೇರೆಯವ್ರನ್ನ ನಂಬ್ಕೊಂಡಿರೋದಲ್ಲ, ನಂದೇ ವಸ್ತು ನಾನೇ ಆಡಿಸ್ಬೋದು ಅಷ್ಟೇ.
ಹೌದು ಹೌದು
ಆ ಇನ್ನೊಬ್ಬರನ್ನ ನಂಬ್ಕೊಂಡು ಅವ್ರು ಹೇಳಿರ್ತಾರೆ ಮ್ಯಾನ್ಯುಯಲ್ ಆಗಿ ಮಾಡೋರು, ಇವತ್ತು ಬರ್ತೀನಿ ನಾಳೆ ಬರ್ತೀನಿ ಅಂತ ಆಟ ಆಡಿಸ್ಬೋದು.
ಹೌದು
ಮ್ಯಾನ್ ಪವರ್ ಮೇಲೆ ಡಿಪೆಂಡೆಂಟ್ ಇರಲ್ಲ.
ಹೌದು
ಸೊ ಇಷ್ಟೆಲ್ಲ ಆಪರ್ಚುನಿಟೀಸ್ ಇದೆ ಸರ್. ಇನ್ನೊಂದು ಇನ್ನೊಂದು ದೊಡ್ಡ ಆಪರ್ಚುನಿಟಿ ಏನಂದ್ರೆ ಫಾರ್ಮರ್ ಫಾರ್ಮರ್ ಆಗಿರೋದಿಲ್ಲ, ಒಂದು ಬಿಸ್ನೆಸ್ ಮ್ಯಾನ್ ಆಗೋ ಆಗ್ಬೋದು.
ಹೌದು ಹೌದು,
ಇದನ್ನ ತಗೊಂಡು ಟ್ರ್ಯಾಕ್ಟರ್ ಎಲ್ಲ ಬಾಡಿಗೆ ಕೊಡೋ ತರ ನಿಮ್ ಡ್ರೋನ್ ಅನ್ನು ಬಾಡಿಗೆ ಕೊಡ್ಬೋದು ಒಂದ್ ನಾಲ್ಕು ಜನಕ್ಕೆ.
ಬಾಡಿ. ಹಾಂ
ಒಂದ್ ದಿನಕ್ಕೆ ಮೂವತ್ತು ಎಕರೆ ಅಂದ್ರೆ ಒಂದು ಎಕರೆ ಐನೂರು ರೂಪಾಯಿ ಆಯ್ತು.
ಹಾಂ, ಹೌದು ಹೌದು
ನಾನು ಆವ್ರೇಜ್ ಆಗಿ ಹೇಳ್ತಿರೋದು. ದೊಡ್ಡ ದೊಡ್ಡ ಕ್ರಾಪು ಅರೇಕಾ ನಟ್ಟು ಬನಾನಾ ಎಲ್ಲ ಏಳ್ನೂರು ಸಾವಿರ ರೂಪಾಯಿವರೆಗೂ ಇದೆ.
ಹೌದು
ಆವ್ರೇಜ್ ಆಗಿ ತಗೊಳ್ಳೋಣ ಐನೂರು ರೂಪಾಯಿ, ಒಂದ್ ದಿನಕ್ಕೆ ಮೂವತ್ತು ಎಕರೆ ಹದಿನಾಲ್ಕು ಸಾವಿರ ರೂಪಾಯಿ ಆಯ್ತು.
ಹೌದು
ಜನಕ್ಕೆ ಅದು ಬ್ಯಾಟ್ರಿ ಕರೆಂಟು ಅದು ಇದು ಅಂತ ಹೋದ್ರೆ ಹತ್ತು ಸಾವಿರ ರೂಪಾಯಿ ಕೈಯಲ್ಲಿ ನಿಲ್ಲುತ್ತೆ.
ಹೌದು
ಒಂದು ತಿಂಗಳಿಗೆ ಹತ್ತತ್ರ ಒಂದು ಲಕ್ಷ ರೂಪಾಯಿ ನಿಮಗೆ ಬರುತ್ತೆ.
ಹೌದು ಹೌದು
ಸೊ ಇದಕ್ಕಿಂತ ಬಿಸ್ನೆಸ್ ಮಾಡಲ್ ಬೇಕಾ ಸರ್? ಏನಂದ್ರೆ ವರ್ಷ ಪೂರ್ತಿ ನೀವು ವರ್ಷ ಪೂರ್ತಿ ಮಾಡಲ್ಲ, ಸೀಸನಲ್ ಟೈಮಲ್ಲಿ ಚೆನ್ನಾಗಿ ಸಂಪಾದನೆ ಮಾಡ್ಬೋದು.
ಹೌದು ಹೌದು ಹೌದು
ನಿಮಗೂ ಮಾಡ್ಕೋಬೋದು, ಬೇರೆಯವ್ರಿಗೂ ಸರ್ವಿಸ್ ಕೊಡ್ಬೋದು. ಇದೊಂದು ಒಳ್ಳೆ ಬಿಸ್ನೆಸ್ ಮಾಡಲು ಆಯಿತು.
ಹ್ಞೂ
ನಾವು ಡೀಲರ್ಶಿಪ್ಪು, ಡಿಸ್ಟ್ರಿಬ್ಯೂಷನ್ಶಿಪ್ ಎಲ್ಲಾನು ಕೊಡ್ತೀವಿ. ಈ ಥರ ರೈತರು ಬಂದ್ಬಿಟ್ಟು ಇವಾಗ ಎಜುಕೇಟೆಡ್ ಎಜುಕೇಟೆಡ್ ಆಗಿರ್ತಾರೆ, ಅವ್ರ ಸಿಟಿಗೆ ಬಂದು ನನಗೆ ಬಿಸ್ನೆಸ್ ಮಾಡೋಕ್ಕಾಗ್ತಿಲ್ಲ, ನಾನು ಊರಿಗೆ ಹೋಗ್ತೀನಿ ಮಾಡ್ತೀನಿ ಅಂದ್ರೆ ಇದೊಂದೊಳ್ಳೆ ಐಡಿಯಾ, ಇದನ್ನ ತೊಗೊಂಡು ಮಾಡ್ಬೋದು ಆರಾಮಾಗಿ ಉಪಯೋಗಿಸ್ಕೋಬೋದು.
ಫಾರ್ಮರ್ಗಳು. ಹಾಂ, ಹೌದು, ಇದನ್ನು ಬಿಸ್ನೆಸ್ಸಿಗೆ ಉಪಯೋಗಿಸ್ಕೋಬೋದು. ಆಮೇಲೆ ಇದ್ರದ್ದು ಎಕ್ಸ್ಟ್ರಾ ಥಿಂಗ್ಸು ಈಗ ಏನಾದರೂ ಹೋದರೆ ಅದನ್ನೆಲ್ಲ ನೀವೇ ಬಂದ್ಬಿಟ್ಟು ಅಲ್ಲಿ ರೆಡಿ ಮಾಡಿಕೊಡ್ತೀರಾ?
ನಾವೇ ಟ್ವೆಂಟಿ ಫೋರ್ ಅವರ್ಸಿಂದ ಫಾರ್ಟಿ ಏಟ್ ಅವರ್ಸ್ ಒಳಗೆ ಟ್ರೈ ಚೇಂಜ್ ಮಾಡ್ಕೊಡೋಕೆ ಟ್ರೈ ಮಾಡ್ತೀವಿ.
ಹಾಂ
ಹಂಗಾಗ್ಲಿಲ್ಲ ಅಂದ್ರೆ ಅಲ್ಲೇ ಡಿ ಅಲ್ಲೇ ಡೀಲರ್ಸ್ ಇರ್ತಾರೆ. ಫಸ್ಟ್ ಡೀಲರ್ಸ್ ನಿಮಗೆ ಒಂದೊಂದು ಏರಿಯಾದಲ್ಲೂ ನಮ್ಮ ಡೀಲರ್ಸ್, ಇವಾಗ ನಿಮ್ಗೆ ಚಿಕ್ಕಮಂಗ್ಳೂರು ಆದ್ರೆ ಅಲ್ಲಿ ನಮ್ಮ ಒಬ್ಬರು ಡೀಲರ್ ಇರ್ತಾರೆ, ತುಮಕೂರು ಆದ್ರೆ ಅಲ್ಲೊಬ್ಬರು ಡೀಲರ್ ಇರ್ತಾರೆ, ಅವ್ರು ಬಂದು ನಿಮ್ಗೆ ಚೇಂಜ್ ಮಾಡ್ಕೊಡ್ತಾರೆ. ಇಲ್ಲ ಅವ್ರು ಅವರಿಂದ ಆಗ್ಲಿಲ್ಲ ಅಂದ್ರೆ ನಾನು ಚೇಂಜ್ ಮಾಡ್ಕೊಂಡು ಕೊಡ್ತೀನಿ. ಬಟ್ ನನಗೇನಂದ್ರೆ ನಾನು ನಿಮ್ಮಿಂದ ದೂರ ಇರೋದ್ರಿಂದ ಒಂದು ಇಪ್ಪತ್ನಾಲ್ಕು ಅವರಿಂದ ನಲ್ವತ್ತೆಂಟು ಅವರ್, ಒಂದು ದಿನದಿಂದ ಎರಡು ದಿನ ಒಳಗೆ ನನಗೊಂದು ಟೈಮ್ ಬೇಕು. ಅಷ್ಟರೊಳಗೆ ಎಷ್ಟೇ ಇದು ಮೈನರ್ ಚೇಂಜಸ್ ಆಗಿದ್ರೆ ಒಂದು ದಿನದಲ್ಲಿ ಮಾಡ್ಕೊಡ್ತೀನಿ. ಸ್ವಲ್ಪ ದೊಡ್ಡದಾಗಿ ಏನೋ ಆಯಿತು, ನಿಮ್ಮ ತಪ್ಪು ಮಾಡಿದ್ರೋ ಇಲ್ಲ ಪ್ರಕೃತಿ ತಪ್ಪಿತ್ತು, ಏನೋ ಒಂದು ಇಶ್ಯೂ ಆಗಿರುತ್ತೆ. ನಮ್ಗೆ ಇನ್ಶೂರೆನ್ಸ್ ಎಲ್ಲನೂ ಇದೆ, ಥರ್ಡ್ ಪಾರ್ಟಿ ಇನ್ಶೂರೆನ್ಸ್ ಇದೆ, ಕಾಂಪ್ರಹೆನ್ಸಿವ್ ಇನ್ಶೂರೆನ್ಸ್ ಇದೆ, ಒನ್ ಇಯರ್ ಕೊಡ್ತೀವಿ, ವಾರಂಟಿ ಒನ್ ಇಯರ್ ಕೊಡ್ತೀವಿ, ಇದೆಲ್ಲ ಕೊಡ್ತೀವಿ. ಸೊ ಏನೇ ಇಶ್ಯೂ ಆದರೆ ನಾವೇ ಬಂದು ಮಾಡ್ಕೊಡ್ತೀವಿ ಆದಷ್ಟು.
ಸರ್, ಆಮೇಲೆ ಇದಕ್ಕೆ ಸಬ್ಸಿಡಿ ಏನಿದೆ ಸರ್?
ಸರ್ ಸದ್ಯಕ್ಕೆ ಸಬ್ಸಿಡಿ ಬಂದ್ಬಿಟ್ಟು ಕರ್ನಾಟಕ ಗೌರ್ಮೆಂಟಲ್ಲಿ ನಮೋ ದೀದಿ ಸ್ಕೀಮ್ ಅಂತ ರನ್ ಆಗ್ತಿದೆ ಇವಾಗ ಸದ್ಯಕ್ಕೆ. ಆ ನಮೋ ದೀದಿ ಸ್ಕೀಮಲ್ಲಿ S H G group, self help group, C M Seva Samiti, ಅವ್ರಿಗೆ ಮಾತ್ರ ಹತ್ತು ಮೈ ಹತ್ತು ಜನ ಒಂದು ಮಹಿಳೆ ಸಂಘ ಇರುತ್ತೆ.
ಹಾಂ,
ಅಲ್ಲಿಂದ ಒಬ್ಬರನ್ನ ಆರ್ ಸಿ ಎಫ್ ಒ ಇಲ್ಲಾಂದ್ರೆ ಇಫ್ಕೋ ಅವರು ಸೆಲೆಕ್ಟ್ ಮಾಡಿ ಡ್ರೋನ್ ಅವರಿಗೆ ಏಯ್ಟಿ ಪರ್ಸೆಂಟೇಜ್ ಸಬ್ಸಿಡಿಯಲ್ಲಿ ಕೊಡ್ತಾರೆ ಕೊಡ್ತಾರೆ ಅದನ್ನು ಲೋನ್ ಅವರೇ ರೆಡಿ ಮಾಡಿಕೊಡ್ತಾರೆ.
discount eighty percent discount, twenty percent ಮಾತ್ರ ಪೇ ಮಾಡಬೇಕು, ಅದನ್ನು ಅವರೇ ಕೊಡ್ತಾರೆ.
ಆ್ಯಂಡ್ ಅವ್ರು ಇನ್ನೊಂದು ಪ್ರಾಮಿಸ್ ಏನು ಮಾಡ್ತಾರೆ ಅಂದ್ರೆ ಎರಡು ಸಾವಿರ ಎಕರೆ ಒಬ್ಬರು ಕೊಡ್ತಾರೆ ಒಂದು ಗ್ರೂಪ್ಗೆ. ಎರಡು ಸಾವಿರ ಎಕರೆ ಅಂದರೆ ಐನೂರು ರೂಪಾಯಿ ಒಂದು ಎಕರೆಗೆ. ಸೊ ಒಂದು ಲಕ್ಷ ಒಂದು ಲಕ್ಷ ರೂಪಾಯಿ ದುಡಿಯೋ ಅಂತ ಒಂದು ಮಾಡ್ಯೂಲ್ ಅವರೇ ಮಾಡಿಕೊಡ್ತಿದ್ದಾರೆ.
ಹಾಂ, ಈಗ ನೀವು ಹೇಳಿದ್ದು ಭಾರಿ ಅನುಕೂಲ ಆಯಿತು.
Thank you sir, thank you.
ನಮ್ಮ ರೈತ ಸಂಘದಲ್ಲಿ ಏನು ರೈತ ಮಹಿಳೆಯರು ಸಂಘ ಮಾಡ್ಕೊಂಡಿರ್ತಾರೆ, ಆ ಇಪ್ಪತ್ತು ಜನ ಗ್ರೂಪಲ್ಲಿ ಒಬ್ರನ್ನ ಆರಿಸಿ ಅವರಿಗೆ ಅವರೇ ಟ್ರೈನಿಂಗ್ ಕೊಟ್ಟು
ಹೌದು ಹೌದು, ಇಪ್ಪತ್ತು ಜನ ಗ್ರೂಪಲ್ಲಿ ತುಂಬಾ ಜನ ಗ್ರೂಪ್ ಇರ್ತಾರೆ.
ಹಾಂ ಒಂದು ಗ್ರೂಪಲ್ಲಿ ಹಾಂ ಕೊಡ್ತಾರೆ.
ಒಂದು ಗ್ರೂಪ್ನ ಸೆಲೆಕ್ಟ್ ಮಾಡಿ ಡ್ರೋನ್ ಕೊಡ್ತಾರೆ. ಆ ಗ್ರೂಪಲ್ಲೂ ಒಬ್ಬರಿಗೆ ಟ್ರೈನಿಂಗ್ ಕೊಡ್ತಾರೆ, ಒಬ್ರಿಗೆ ಹೆಂಗ್ ಮೇಂಟೈನ್ ಮಾಡೋದು ಹೇಳ್ಕೊಡ್ತಾರೆ, ಇನ್ನೊಬ್ರಿಗೆ ಹೆಂಗ್ ಬಿಸ್ನೆಸ್ ಮಾಡೋದು ಹೇಳ್ಕೊಡ್ತಾರೆ.
ಹಾಂ ಹಾಂ ಹಾಂ
ಎಲ್ಲ ನಮ್ಗೆ ಸರ್ಕಾರನೇ ಮಾಡ್ಕೊಡುತ್ತೆ.
ಮಾಡಿಕೊಡುತ್ತೆ.
ಹೌದು
ಅದನ್ನು ಉಪಯೋಗಿಸ್ಕೋಬೇಕು ನಮ್ಮ ರೈತ ಬಾಂಧವರು ಅಂತ ಹೇಳ್ತಾ ನೀವು ಇಲ್ಲಿವರೆಗೂ ಈ ವಿಷಯನ ಹಂಚ್ಕೊಂಡಿದ್ದಕ್ಕೆ ತುಂಬ ಧನ್ಯವಾದಗಳು.
ಹೌದು sir, thank you sir, thank you, thank you sir, thank you,
Thank you.
thank you sir.
Sir, ಇದು ಇದು ಡ್ರೋನ್ ಅಲ್ಲ, ಡ್ರೋನ್ ಔಷಧಿ ಹೊಡೆಯುತ್ತೆ.
ಹೌದು.